Hello everyone, welcome back to my channel. So ನಾನಿವತ್ತು ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಅದು ಬೆಂಗಳೂರಲ್ಲೇ ಇರೋದು. ಹೋಗೋ ತನಕ ಒನ್ ಅವರ್ ಆದರೂ ಆಗ್ಬೋದೇನೋ. ಹಾಂ, ನಾವಿವಾಗ ಹೊರಡೋ ಸಮಯ ಆಯಿತು. ಸಾತ್ವಿಕ್ ಅಂತೂ ಹೊರಡೋಕ್ಕೆ ತಯಾರಾಗ್ಬಿಟ್ಟಿದ್ದಾನೆ. ಬಾ ಬಾ ಅಂತ ಅವಾಗ್ಲಿಂದ ಡೋರ್ ಹತ್ರನೇ ನಿಂತಿದ್ದ. ಸೊ ನಾವು ಫೈನಲಿ ರೆಡಿಯಾಗಿ ಹೊರಡ್ತಾ ಇದ್ದೀವಿ, ಡೋರೆಲ್ಲ ಲಾಕ್ ಮಾಡಿ. ಅಕ್ಕನ ಮಗಳು ಹಾಸ್ಟೆಲಲ್ಲಿ ಓದ್ತಾ ಇರೋದ್ರಿಂದ ಸೊ ಇವಾಗ ಅವಳು ಬೆಂಗಳೂರಿಗೆ ಬಂದಿದ್ದಾಳೆ, ರಜಾ ಇರೋದ್ರಿಂದ. ಅದಕ್ಕೋಸ್ಕರ ನಾವು ನೋಡ್ಕೊಂಡು ಬರೋಣ ಅಂತ ಹೊರಡ್ತಾ ಇದ್ದೀವಿ. ಇವತ್ತು ಹೇಗಿದ್ರು ಸಂಡೇ ಇತ್ತಲ್ಲ ಅಂತ ಹೇಳ್ಬಿಟ್ಟು ಫ್ರೀ ಆಗಿದ್ವಿ. ಹಾಗೆ ನೋಡ್ಕೊಂಡು ಮತ್ತೆ ಅವಳನ್ನ ಕರ್ಕೊಂಡು ಬರೋ ಪ್ಲ್ಯಾನು ಕೂಡ ಇದೆ, ನೋಡೋಣ ಏನಾಗುತ್ತೆ ಅಂತ. ನಾವಿರೋದು ಕೆಂಗೇರಿಯಲ್ಲಿ, ಬಟ್ ಅವರಿರೋದು ಕಾಮಾಕ್ಷಿ ಪಾಳ್ಯದಲ್ಲಿ. ಸೊ ಅದಕ್ಕೋಸ್ಕರನೇ ಒನ್ ಅವರ್ ಆಗ್ಬೋದು ಅಂತ ಹೇಳಿದ್ದ ಅವಾಗ್ಲೇನೆ. ಬಟ್ ಇವತ್ತು ನೋಡ್ಬೇಕಾದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಫ್ರೀಯಾಗಿ ಹೋಗ್ತಾ ಇದೀವಿ. ಸೊ ಝೀರೋ ಟ್ರಾಫಿಕ್ ಅಂತಾನೆ ಹೇಳ್ಬೋದು, ಆ ತರ ಇತ್ತು ಇವತ್ತು ಸಂಡೇ, ತುಂಬಾನೇ ಫ್ರೀ ಇತ್ತು. ಆದ್ರೂ ನಮ್ಮ ಏರಿಯಾದಿಂದ ಅವ್ರ ಏರಿಯಾಗೆ ಹೋಗ್ಬೇಕು ಅಂತಂದ್ರೆ ಒನ್ ಅವರೇ ಆಗ್ಬಿಡ್ತು. ಅಷ್ಟರಲ್ಲಿ ನಾನಂತೂ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೆ ಬಿಸಿಲಲ್ಲಿ. ಮತ್ತೆ ಹೆಲ್ಮೆಟ್ ಹಾಕಿದ್ದೆ, ಓಲೆ ಎಲ್ಲ ಬಿಚ್ಚಾಕಿ ಹಾ ತುಂಬಾನೇ ಫ್ರೀಯಾಗಿ ಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಮತ್ತೆ ಹಸ್ಬೆಂಡ್ ಸಾತ್ವಿಕ್ ಇಬ್ರು ಕೂಡ ಒಳಗಡೆ ಕೂತಿದ್ರು. ನನಗೆ ಸೆಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಆಚೆ ಕೂತು ನಾನು ಒಳಗಡೆ ಬರ್ತಾ ಇದ್ದೀನಿ. ಸಾತ್ವಿಕ್ ಆಲ್ರೆಡಿ ಗೊಂಬೆ ಇಸ್ಕೊಳ್ಬಿಟ್ಟಿದ್ದಾನೆ, ಅಕ್ಕ ಇದ್ದಾಳೆ ಇವತ್ತು ಅಂತ ಹೇಳ್ಬಿಟ್ಟು ಖುಷಿಯಿಂದ ಆಟ ಆಡ್ತಾ ಇದ್ದಾನೆ. ಮತ್ತೆ ಆ ಅಕ್ಕನಿಗೆ ಇನ್ನೊಬ್ಬ ಮಗ ಇದ್ದಾನೆ, ಅವನು ಕೂಡ ರಜಾ ಇತ್ತಲ್ಲ ಸೊ ಸ್ಕೂಲಿಗೆ ಅಂದ್ಬಿಟ್ಟು ಊರಿಗೆ ಕಳ್ಸಿದ್ದಾರೆ. ಅವನನ್ನ ಅಲ್ಲಿ ಕಳ್ಸ್ಬಿಟ್ಟು ಇವಳನ್ನ ಹಾಸ್ಟೆಲಿಂದ ಬೆಂಗಳೂರಿಗೆ ಕರ್ಕೊಂಡ್ ಬಂದಿದ್ದಾರೆ. ಮತ್ತೆ ಇವನು ಸಂಜು ಅಣ್ಣ ಎಲ್ಲಿ ಅಂದ್ರೆ, ಸಂಜು ಅಂದ್ರೆ ಅವನೇನೆ, ಅಂದ್ರೆ ನಮ್ಮ ಅಕ್ಕನ ಮಗ. ಸೊ ಅವನ್ನ ಸಂಜು ಅಣ್ಣ ಎಲ್ಲಿ, ಸಂಜು ಅಣ್ಣ ಎಲ್ಲಿ ಅಂತ ಕೇಳ್ತಾ ಇದ್ದ. ಯಾವಾಗ ಎಷ್ಟೊತ್ತಲ್ಲಿ ನೋಡಿದ್ರು ಅವನ್ನೇ ಕೇಳ್ತಾ ಇದ್ದ. ಯಾಕಂದ್ರೆ ಲಾಸ್ಟ್ ಟೈಮ್ ಬಂದಿದಾಗ ಅವನ ಜೊತೆನೆ ಜಾಸ್ತಿ ಆಟ ಆಡ್ತಾ ಇದ್ದ. ಸೊ ಈ ಈ ಸರಿ ಬಂದಿದಾಗ ತುಂಬಾನೇ ಅವನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾನೆ.
ಅದು ಬರೀ ಆನ್ ಮಾಡಿ ಬಿಡೋದು ಅಷ್ಟೇ,
ಹ್ಮ್ ಎಲ್ಲಿ ಸಂಜೆ ಅಣ್ಣ?
ಎಲ್ಲ ಬರೀ ಅದರಲ್ಲೇ. ಏ ನಿಂಗೆ ಬೂಸ್ಟ್ ಹಾಕೊಳ್ಳ?
ಸಂಜಣ್ಣ ಊರ್ಗೋದ.
ಸಂಜೋಣ ಕೊಳ್ಳೇಗಾಲದಲ್ಲಿದ್ದಾನೆ, ಕೊಳ್ಳೇಗಾಲ. ಹ್ಮ್ ಹ್ಮ್, ಹೋಯ್ತೀಯಾ?
ಒಯ್ತೀಯ ನೀನು?
ಹ್ಮ್.
ಸೋಮಳಿ ಅಲ್ಲೊಂದ್ ಸ್ವಲ್ಪ ದಿನ
ಮತ್ತೆ ಸಾತ್ವಿಕ್ ಇಲ್ಲಿ ಹಾಲು ಕುಡಿತಾ ಇದ್ದಾನೆ. ಇಲ್ಲಿ ನಮ್ಮ ಅಕ್ಕ ಗಾರ್ಮೆಂಟ್ಸ್ ಅಲ್ಲಿ ವರ್ಕ್ ಮಾಡ್ತಾರೆ. ಸೊ ಅವರು ಮನೇಲಿ ಇರ್ಲಿಲ್ಲ, ನಾನು ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದ್ರು. ಇನ್ನು ಸ್ವಲ್ಪ ಟೈಮ್ ಇತ್ತು ಅವ್ರು ಬರೋಕೆ. ಅಷ್ಟರಲ್ಲಿ ನಮ್ಮ ಭಾವ ಅವರೇನೆ ಅವನಿಗೆ ಹಾಲು ಕಾಯಿಸ್ಕೊಟ್ಬಿಟ್ಟು ಮತ್ತೆ ಅವ್ರ ಅಕ್ಕನೇ ಕುಡಿಸ್ತಾ ಇದ್ದಾಳೆ. ಅಂದ್ರೆ ಅವಳ ಹೆಸರು ರಶ್ಮಿ ಅಂತ.
ಏನದು?
ಓಡ ಓಡ್ತಾವನೆ. ನಾನು ಅದೇ ರೋಡಲ್ಲಿ ಓಡೋದು, ಆ ಚಾಲೆಂಜ್ಗೆ ಅದೇ.
ಅದಕ್ಕೆ ಆಯ್ತು, ಆಕೆ ಆರು ತಿಂಗಳು
ಸತ ನಾವು ಎಲ್ಲಿಗೆ ಬಂದಿದ್ದೀವಿ?
ನಾವು ಡೊಲಪ್ಪ ಮನೆಗೆ ಬಂದಿದ್ದೀವಿ.
ನಾನು ಕಾದು ಹೋಗ್ಲಿ ಕರೀತಾನೆ, ನಾನು ಅಲ್ಲೇ
ಹೌದಾ?
ಹಾ.
ಹೋಗ್ಬೇಕು, ಏನಾರು ನಂಬಿಕೆನ ಮಾಡ.
ಯಾರು ಬೇಕು ನಿನ್ಗೆ ಆಟ ಆಡಕ್ಕೆ? ಅಣ್ಣ ಎಲ್ಲಿ ಹೋದ?
ಅಣ್ಣ ಬೆಂಗಳೂರು.
ಬೆಂಗ್ಳೂರ್ಗೆ ಹೋದ್ನಾ?
ಇಷ್ಟು ಮೋಸ ಮಾಡ.
ಹ್ಮ್.
ಪೇಮೆಂಟ್ ಇತ್ತು, ಓ ಟಿ ಮಾತ್ರ ಹದಿನೈದು ಸಾವಿರ ರೂಪಾಯಿ
ಬೆಂಗಳೂರಲ್ಲ ಮಗನೇ ಅದು, ಅದು
ಹ್ಮ್.
ಹುಟ್ಟಿ ಈಗ ಇಪ್ಪತ್ತು ನಿಮಿಷ ನನ್ನ ಟೈಮು ಸ್ವಲ್ಪ ಚೆನ್ನಾಗಿರ್ಲಿಲ್ಲ.
ಊರಿಗೆ ಇದೆ ಬೆಂಗಳೂರು ಆಯ್ತಾ?
ಇದು ಡೊಲಪ್ಪ
ನಾವಿರೋದು ನಾವೇ
ಕಮ್ಮಿ ಕೆಲಸ ಆದರೂ ಹೆಂಗಪ್ಪ,
ಮನೆ.
ಇದು ದೊಡ್ಡಪ್ಪ ಮನೆನಾ?
ನಾನು ದುಡ್ಡಾಗಿಲ್ಲ
ಬೆಂಗಳೂರಲ್ವ ಹಂಗಾದ್ರೆ ಇದು? ಹಾಂ.
ಇದೇ ಬೆಂಗಳೂರಿಲ್ಲ,
ಭಾನುವಾರ ರಜೆ ಐತೆ, ಕೆಲಸ ಹೋಗಿ.
ಹ್ಞೂ.
ಅಮ್ಮಿ ಮನೆನೇ ಬೆಂಗಳೂರು.
ಓ, ಮಮ್ಮಿ ಮನೆ ಇರೋದು ಬೆಂಗಳೂರಲ್ಲಿ, ದೊಡ್ಡಪ್ಪ ಮನೆ ಇರೋದು?
ದೊಲಪ ಮನೆ ಇದೆ.
ಹ್ಞೂ, ದೊಡ್ಡಪ್ಪ ಮನೆ ಇರೋದು ಯಾವ ಊರು?
ದೊಲಪ ಇದೆ ಮನೆ.
ನೋಡ್ತದೆ ಪೋಲಿಯೋ ಕೊಡ್ಬೇಕಂತಿದ್ದೀನಿ.
ಹ್ಮ್?
ಊಟ ಮಾಡಿದ್ರೆ
ಇಲ್ಲ ಇಲ್ಲಿ ಇಲ್ಲಿ ಇಲ್ಲಿ.
ಓ ಒಂಥರ ಅವಳು ಏನೇ
ಆಟ ಆಡ್ತಿದ್ಯಾ?
ಹೇಳು.
ಹ್ಮ್.
ಆಟಾಡು. ಅದಕ್ಕೆ ಒಂದು ಹೆಸರು ಹೆಸರು ಹೇಳು, ಒಂದು ಹೆಸರು, ಒಂದು ಹೆಸರು.
ಆಗ ನಾಳೆ ರೆಡಿ ಮಾಡಿರ್ತೀನಿ.
ಹಿಂಗೆ ಎತ್ತಲು.
ಅಲ್ವಾ? ಹೇಗೆ
ನೆಟ್ವರ್ಕ್ ಸಿಗ್ತಲ್ಲ ನೋಡೋದು ಮೊಬೈಲು.
ಹಿಂಗೆವ ಹಿಂಗೆವ.
ಎಲ್ಲಿದೀಯಾ ಅಂದೆ.
ಏನ್ ಹೆಸರು ಇದು?
ಅಲ್ಲೇ ಐತಲ್ಲ ಆ ಮೊಬೈಲೇ.
ಇದು ಗೊಂಬೆ ಅಂದ.
ಎಷ್ಟೊತ್ತು ಬರ್ತೀಯಾ?
ಹ್ಞೂ.
ಹ್ಮ್.
ತಿನ್ನು ತಿನ್ನು ತಿನ್ನು.
ಆ?
ಚಿನ್ನು.
ಚಿನ್ನು, ಅದ್ರ ಹೆಸರು ಚಿನ್ನು.
ಎಷ್ಟು ಹೊತ್ತು ಬರ್ತೀಯಾ ಅಂದೆ.
ಅಕ್ಕನ ಹೆಸರೇನು?
ಸ್ಪೈಡರ್ಮ್ಯಾನ್ ಅಕ್ಕನು.
ಹಾಂ, ಅಕ್ಕ ಹೆಸರು, ಅಕ್ಕ ಹೆಸರು ಚಿನ್ನುನಾ?
ತಿನ್ನು.
ಏನ ಹಾಕಿದೀಯ?
ಹ್ಮ್.
ಆ ಗೊಂಬೆ ಹೆಸರು ಚಿನ್ನುನಾ?
ಫೋನು ಹಾಕಿದ್ರೆ ನೆಟ್ವರ್ಕ್ ಇರೋ ಕಡೆ ಬರ್ಬೇಕಿಲ್ಲ.
ಇಲ್ಲ.
ಮತ್ತೆ
ಮತ್ತೆ
ಗೊಂಬೆ ಅದೇ.
ಅದೇ ಪ್ರಾಬ್ಲಮ್.
ಗೊಂಬೆ
ಇಲ್ಲಿ ಕೂಡ
ಅದೇ ಗೊಂಬೆ.
ಗೊಂಬೆ ಹೆಸರೇನು?
ಸಿಗಲ್ಲ, ರೂಮಲ್ಲಿ ಸಿಗುತ್ತೆ, ಇಲ್ಲ ಅಂದ್ರೆ ಈ ಕಡೆ ಹೋದ್ರೆ ಸಿಗುತ್ತೆ,
ಗೊಂಬೆ ಕೈ.
ಕೈ.
ಅಂದ್ರೆ ರೂಮ್ ಹೋದ್ರೆ ಸಿಗುತ್ತೆ.
ಹ್ಞೂ.
ಗೊಂಬೆ ಕೈ ಇದೆ.
ಸರಿ, ಅಲ್ಲೇ ನೋಡ್ಕೊಂಡು ಮಾತಾಡು ನೀನು.
ಸತು, ಇದು ಇದೇನಿದು?
ಆಫ್ ಹೇಳ್ತೀನಿ ಹೆಂಗ
ಇದು ದೊಡ್ಡ ಗೊಂಬೆ ಹೆಸ್ರೇನಿದು?
ದೊಡ್ಡ ದೊಡ್ಡ ಗೊಂಬೆ.
ಟಿವಿ ಆಫ್.
ಫುಲ್ ಆಫ್ ಮಾಡಿ.
ದೊಡ್ಡ ಗೊಂಬೆ.
ದೊಡ್ಡ ಗೊಂಬೆ, ಚಿಕ್ಕ ಗೊಂಬೆ.
ದೊಡ್ಡ ಗೊಂಬೆ.
ಹ್ಞೂ.
ಕೇಳೋದಕ್ಕ ಏನ್ ನಿನ್ ಹೆಸರು ಅಂತೇಳು.
ಬಾರಶ್ಮಿ ನೋಡ್ಕೋ.
ಚಿನ್ನ
ರಶ್ಮಿ.
ಆ.
ಏನಿದು?
ಕರೀತಾ ನೋಡು ಅಲ್ಲಿ.
ಆ ಚಿಕ್ಕಪ್ಪ.
ನೋಡ್ಕೊ ಅಂದೆ.
ಸಾತ್ವಿಕ್ ಆಟ ಎಲ್ಲ ಮುಗಿಸಿ ಹೊರಡೋದಿಕ್ ರೆಡಿಯಾಗಿ ನಿಂತ್ಬಿಟ್ಟಿದ್ದಾನೆ. ಮತ್ತೆ ಟೈಮ್ ಕೂಡ ಆಗ್ಬಿಟ್ಟಿತ್ತು ಐದು ಮುಕ್ಕಾಲು. ಸೊ ನಾವು ಊಟ ಎಲ್ಲ ಮಾಡಿ ಮುಗಿಸಿ ಟಿವಿ ನೋಡ್ತಾ ಕೂತ್ಕೊಂಡಿದ್ವಿ. ಊಟಕ್ಕಿವತ್ತು ಚಿಕನ್ ಗ್ರೇವಿ ಮತ್ತೆ ಚಿಕನ್ ಸಾಂಬಾರ್ನ ಮಾಡಿದ್ರು. ಅದು ಜಾಸ್ತಿ ಮಾಡಿದೀವಿ ಅಂತ ಹೇಳ್ಬಿಟ್ಟು ನಮಗೂ ಕೂಡ ಪಾರ್ಸಲ್ನ ಪ್ರಿಪೇರ್ ಮಾಡಿ ಇಟ್ಟಿದ್ದಾರೆ. ಸೊ ನಾನು ಹೊರಡ್ತಾ ಇದ್ದೆ, ಮತ್ತೆ ವಾಪಸ್ ಕರೆದ್ರು. ಇವಾಗ ರಶ್ಮಿನ ಕರ್ಕೊಂಡು ಹೋಗ್ಲಾ ಅಂತ ಕೇಳಿದ್ದೆ. ಸೊ ಅವಳು ಕೂಡ ಇವಾಗ ರೆಡಿ ಆಗ್ತೀನಿ ಅಂತ ಒಳಗಡೆ ಹೋಗಿದ್ದಾಳೆ. ಸೊ ಅವಳನ್ನು ಕೂಡ ಕರ್ಕೊಂಡು ಹೋಗ್ತಾ ಇದೀವಿ ಇವತ್ತು. ರಜಾಗಳು ಕಳೆದು ತುಂಬಾನೇ ದಿನಗಳಾಗೋಯ್ತು, ಬಟ್ ಇನ್ನ ಉಳ್ದಿರೋದು ಇನ್ನು ಟ್ವೆಂಟಿ ಡೇಸ್ ಇತ್ತು. ಅಷ್ಟರಲ್ಲಿ ನಾನು ಊರಲ್ಲಿ ಇದ್ಬಿಟ್ಟಿದ್ದೆ. ಇವಾಗ ನಾನು ಬೆಂಗಳೂರಿಗೆ ಬಂದೆ. ನಾನ್ ಬಂದೆ ಒಂದ್ ವಾರ ಆಯ್ತು. ಅದಕ್ಕೋಸ್ಕರ ಲೇಟ್ ಮಾಡ್ಬಿಟ್ವಿ ಇವತ್ತು ಕರ್ಕೊಂಡು ಹೋಗೋದನ್ನ.
ಇವಾಗ ಜಸ್ಟ್ ಒನ್ ವೀಕ್ ಇದ್ಬಿಟ್ಟು ಹೋಗುವೆ ಅಂತ ಹೇಳ್ಬಿಟ್ಟು ನಾನು ಅವಳನ್ನ ಕರ್ಕೊಂಡು ಬರ್ತಾ ಇದ್ದೀನಿ ಮನೆಗೆ. ಸೊ ನಾವು ಹೊರಡೋ ಅಷ್ಟರಲ್ಲೇ ಒಂದು ಆರೂವರೆನೇ ಆಗ್ಬಿಟ್ಟಿತ್ತು. ನಾವು ಎರಡ್ ಸರಿ ಆಚೆ ಬಂದು ಮತ್ತೆ ವಾಪಸ್ ಹೋಗಿ ಹೋಗಿ ಅವ್ರು ಹೋಗಕ್ಕೆ ಬಿಡ್ತಾ ಇರ್ಲಿಲ್ಲ, ಇರಿ ಅಂತ ಹೇಳ್ತಾ ಇದ್ರು. ಬಟ್ ನಾವು ಟೈಮ್ ಆಗ್ಬಿಡುತ್ತೆ, ಹೊರಡ್ತೀವಿ, ಇನ್ನೊಂದಿನ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದ್ವಿ. Thank you for watching. Bye bye.